ಸ್ನೇಹಿತರೆ, ಇವತ್ತು ನಾವು ಹಳ್ಳಿ ಮನೆ ಹೋಟೆಲ್ಗೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಹಿಂದೆ ಎಲ್ಲ ಯಾವ ಮಟ್ಟಿಗೆ ಜನ ಇದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ಯಾವ ಟೇಬಲ್ ಖಾಲಿ ಇಲ್ಲ ಗುರು. ಯಾಕೆ ಖಾಲಿ ಇಲ್ಲ ಅಂತ ಅಂದ್ರೆ ಆ ಮಟ್ಟಿಗೆ ಜನ ಬರ್ತಾ ಇದ್ದಾರೆ ಇಲ್ಲಿ. ಆಕ್ಚುಲಿ ಇದು ಮ್ಯಾಂಗೋ ಸೀಸನ್, ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಐಟಮ್ಸ್ಗಳು ಕೂಡ ಮ್ಯಾಂಗೋದಿಂದ ತಯಾರು ಮಾಡ್ತಾರೆ ಇಲ್ಲಿ ಐಟಮ್ಸ್ ಗಳನ್ನ. ಆಕ್ಚುಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಮಟ್ಟಿಗೆ ಜನ ಇದ್ದಾರೆ. ಈ ಕಡೆ ಒಂದ್ ಕಡೆ ಜನ ಇದ್ದಾರೆ, ಇನ್ನೊಂದು ಆ ಕಡೆ ಆ ಕಡೆನೂ ಕೂಡ ಫುಲ್ ಎಲ್ಲಾ ಟೇಬಲ್ಗಳು ಫುಲ್ ಭರ್ತಿಯಾಗಿದೆ. ಅದು ಬಿಟ್ಟು ಜನ ಕಾಯ್ತಾ ಇದ್ದಾರೆ, ಕ್ಯೂ ಅಲ್ಲಿ ಕಾಯ್ತಾ ಇದ್ದಾರೆ ಊಟ ಮಾಡೋಕ್ಕೋಸ್ಕರ. ಕೆಳಗಡೆ ಕಾಯ್ತಾ ಇದ್ದಾರೆ ಅವರು. ಇವರೆಲ್ಲರೂ ಕೂಡ ಊಟ ಮಾಡಿ ಆ, ಕೆಳಗಡೆ ಹೋದ್ಮೇಲೆ ಅವರನ್ನ ಮೇಲ್ಗಡೆ ಕಳಿಸ್ತಾರೆ, ಅವ್ರು ಬಂದು ಕೂತ್ಕೊಳ್ತಾರೆ. ನೆಕ್ಸ್ಟ್ ಇನ್ ಸ್ವಲ್ಪ ಜನ ಬಂದವ್ರಂತ ಯಾರ್ಯಾರು ಬರ್ತಾರೆ ಅವರೆಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಹೀಗೆ ಕಾಯ್ದು ಕಾಯ್ದು ಇಲ್ಲಿ ಊಟವನ್ನ ಮಾಡ್ತಾರೆ. ಯಾಕೆ ಏನ್ ಗುರು ಅಂತ ನೀವು ಕೇಳ್ಬೋದು. ಆಕ್ಚುಲಿ ಇಲ್ಲಿ ಅನ್ಲಿಮಿಟೆಡ್ ಫುಡ್ ಗುರು, unlimited food, ಎಷ್ಟು ಬೇಕಾದ್ರೂ ಇಲ್ಲಿ ಊಟವನ್ನ ಹಾಕ್ಸ್ಕೊಂಡು ಹೊಟ್ಟೆ ತುಂಬಾ ತಿನ್ಬಹುದು. ಆಕ್ಚುಲಿ ಇದು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲವೂ ಕೂಡ ಮ್ಯಾಂಗೋದಿಂದ ತಯಾರು ಮಾಡಿರ್ತಾರೆ ಈ ಒಂದು ಆ ಅಡುಗೆಗಳನ್ನ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ಆ ಇಲ್ಲಿ ಈ ರೀತಿ ಇದೆ ಅಂದ್ರೆ ಇಲ್ಲಿ ಆ, ಕೂತ್ಕೊಳ್ಳೋಕು ಕೂಡ ಟೇಬಲ್ಗಳು ಖಾಲಿ ಇರಲ್ಲ, ಆ ಮಟ್ಟಿಗೆ ಜನ ಬರ್ತಾ ಇದ್ದಾರೆ. ಕಾರಣ ಏನು ಅಂತ ನಿಮ್ಗೆ ಗೊತ್ತಿರ್ಬೋದು, ಒಂದು ಹಳ್ಳಿ ಮನೆಯ ಸ್ಪೆಷಲ್ ಊಟಗಳಾಗಿರ್ಬೋದು. ಎಸ್, ಆ ಇದಾದ ನಂತರ ನಾನು ಆಕ್ಚುಲಿ ಇಲ್ಲಿ ಆ, ಇಲ್ಲೇನ್ ಕೆಲಸ ಮಾಡ್ತಾರೆ ಅವರನ್ನ ಮಾತಾಡಿಸುವಂತ ಕೆಲಸವನ್ನು ಕೂಡ ಮಾಡ್ತೇನೆ. ಹಾಗೆ ಇಲ್ಲಿ ಊಟ ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಖುದ್ದಾಗಿ ಊಟವನ್ನ ತೆಗೆದುಕೊಂಡು ಆ ಎಲ್ಲ ಟೇಸ್ಟ್ಗಳನ್ನು ಕೂಡ ನಿಮ್ಗೆ ತಿಳಿಸುವಂತ ಒಂದು ಕೆಲಸವನ್ನು ಮಾಡ್ತೇನೆ. ಬನ್ನಿ, ಇವಾಗ ಸದ್ಯಕ್ಕೆ ಈ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತ ಒಬ್ಬ ವ್ಯಕ್ತಿಯನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ ಹೇಳಿ.
ಹೇಳಿ, ಹಳ್ಳಿ ಮನೆಯಲ್ಲಿ ಈ ಲೆವೆಲ್ಗೆ ಜನ ಕೂತಿದ್ದಾರೆ, ಏನಿದು ಸಿಸ್ಟಮ್ ಒಂದ್ ಸ್ವಲ್ಪ ವಿವರಣೆ ಮಾಡ್ಬಿಡಿ.
ಹಾಂ ಸರ್. ಸರ್ ಮ್ಯಾಂಗೋ ಮಿಲ್ಸ್ ಅಂತ eighty percent mango eighty percent mango item ಇರುತ್ತೆ ನ್ಯಾಚುರಲ್.
ಹಾ
ಅದರಿಂದ ಈ ಥರ ಕ್ರೌಡ್ ಇದೆ.
ಹಾ ಏನಿದು ಅನ್ಲಿಮಿಟೆಡ್ ಲಿಮಿಟೆಡ್?
ಅನ್ಲಿಮಿಟೆಡ್ ಅನ್ಲಿಮಿಟೆಡ್
ಹಾ, ಅನ್ಲಿಮಿಟೆಡ್. ಎಷ್ಟಿದೆ ಸರ್ ರೇಟ್?
ನಾನ್ನೂರು ರೂಪಾಯಿ ಇದೆ. ಕಿಡ್ಸ್ಗೆ ಟೂ ಫಿಫ್ಟಿ ಇದೆ.
ಕಿಡ್ಸ್ಗೆ ಇನ್ನೂರ.
ಟು ಐವತ್ತು, ಇನ್ನೂರ ಐವತ್ತು.
ಹಾ,
ಮಾಮೂಲಿ ಒಂದು ನಾನ್ನೂರು ರೂಪಾಯಿ ಇರುತ್ತೆ.
ಇದು ಟೈಮಿಂಗ್ ಏನಿರುತ್ತೆ ಸರ್ ಈ ಜನ ಈ ರೀತಿ ಬರೋ ಟೈಮಿಂಗ್?
ಹನ್ನೆರಡುವರೆ ಮೂರುವರೆ ಲಂಚು, ಏಳುವರೆ ಒಂಬತ್ತುವರೆ ಡಿನ್ನರು.
ಹಾ ಹಾ ಈಗ ಏನು ಡಿನ್ನರು ಮತ್ತೆ ಲಂಚ್ಗೆ ಎರಡಕ್ಕೂ ಇದೇ ರೀತಿ?
ಸೇಮ್ ಮೆನು ಸೇಮ್ ಮೆನುನೇ ಇರುತ್ತೆ, ಏನು ಡಿಫ್ರೆಂಟ್ ಏನಿರಲ್ಲ, ಎಲ್ಲ ಮ್ಯಾಂಗೋನೇ.
ಹಾ, ಎಲ್ಲ ಮ್ಯಾಂಗೋದೆ. ಏನು ಅಂದ್ರೆ ಎಷ್ಟು ಐಟಮ್ಸ್ ಕೊಡ್ತೀರಿ ಸರ್?
ಸರ್ ಟ್ವೆಂಟಿಯಿಂದ ಟ್ವೆಂಟಿ ಟು ಐಟಮ್ ಇರುತ್ತೆ, ಟ್ವೆಂಟಿ ಟ್ವೆಂಟಿ ಟು ಐಟಮ್.
ಹ್ಮ್ ಏನೇನಿರುತ್ತೆ ಸರ್ ಐಟಮ್ಸ್?
ಸೊ ಮೊದಲಿಗೆ ಮ್ಯಾಂಗೋ ಜ್ಯೂಸ್ ಇರುತ್ತೆ, ಮ್ಯಾಂಗೋ ರಸ್ಮಲೈ, ಮ್ಯಾಂಗೋ ಪಿಕ್ಕಲ್, ಮತ್ತೆ ಮ್ಯಾಂಗೋ ಕೋಸಂಬರಿ, ಮ್ಯಾಂಗೋ ಗೊಜ್ಜು,
ಹ್ಮ್
raw mango curry, puri, masala dosa, raw mango chutney, ಚಿತ್ರಾನ್ನ ಇರುತ್ತೆ, ಬೇಳೆ ಬಾತ್ರಿ ಇರುತ್ತೆ, ಸಾಂಬಾರ್, ರಸಮ್, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮ್ಯಾಂಗೋನೇ ಇರುತ್ತೆ.
ಹ್ಮ್ ಮ್ಯಾಂಗೋ ರಸಾಯನ, ಮ್ಯಾಂಗೋ ರಸಾಯನದಲ್ಲಿ ನೀವು ನೋಡ್ತಾ ಇರ್ಬೋದು ಈ ಕಡೆ ಮ್ಯಾಂಗೋ ಜ್ಯೂಸ್ ಅದು ಆಕ್ಚುಲಿ ಮ್ಯಾಂಗೋ ಫ್ಲೇವರ್ ಇದೆ. ಅದ್ರ ಜೊತೆಗೆ ನೋಡಿ ಇದು ಇದೇನಿದು ಅಂತ ನೋಡ ನೋಡ ಅದೇ ಮ್ಯಾಂಗೋ ಕಡುಬು ಇದು.
ಕಡುಬು.
ಇದು ಆಕ್ಚುಲಿ ಏನೋ ರವೆಲ್ ಮಾಡಿರೋ ತರ ಇದೆ, ಆದ್ರೆ ಅದ್ರ ಮೇಲೆ ಇದು ಜ್ಯೂಸು, ಮ್ಯಾಂಗೋ ಜ್ಯೂಸ್. ಬಿಡಿ. ಇದೇನಣ್ಣ ಇದು?
ಮ್ಯಾಂಗೋ ಆಲ್ ಬಾಯ್.
ಮ್ಯಾಂಗೋ ಹಲ್ವಾ,
ಮ್ಯಾಂಗೋ ಆಲ್ ಬಾಯ್.
ಆಲ್ಬೈ, ಮ್ಯಾಂಗೋ ಆಲ್ಬೈ ಇದು.
ಹೋಳಿಗೆ.
ಮ್ಯಾಂಗೋ ಹೋಳಿಗೆ, ಮ್ಯಾಂಗೋ ಹೋಳಿಗೆ, ಮ್ಯಾಂಗೋ ಹೋಳಿಗೆ ಇದು, ಮ್ಯಾಂಗೋ ಹೋಳಿಗೆ ಇದು ನೋಡಿ. ಇಲ್ಲ ತಿನ್ನೋಣ, ಇದು ತುಪ್ಪ ಬರ್ತೈತೆ, ತುಪ್ಪ ಹಾಕ್ಸ್ಕೊ. ಹಾ ಓಕೆ ಸಾಕಣ್ಣ, thank you. ತುಪ್ಪ ನೋಡಿ ಹೇಗಿದೆ, ತುಪ್ಪದಲ್ಲೇ ಸ್ನಾನ ಮಾಡಿಸ್ಬಿಟ್ಟೆ ಹಂಗೇನೆ ಹೋಳಿಗೆಗೆ. ತುಪ್ಪ ಹಾಕೊಂಡಿರೋದ್ರಿಂದ ತುಪ್ಪದ ಒಂದು ಫ್ಲೇವರೇ ಬಾಯಿಗೆ ಸಿಗ್ತಾ ಇದೆ. ಇದೊಂದು ತಿನ್ಬೋಣ.
ಹಾಲ್ ಬಾಯ್ ಹಾಲ್.
ಹಾಲ್ಬಾಯಿ ಅಂತ ಇದು ಆಕ್ಚುಲಿ ಮೈಸೂರು ಪಾಕ್ ತರ ಕಾಣಿಸ್ತದೆ ನಮ್ಗೆ. ಹೇಗಿದೆ ಟೇಸ್ಟ್ ನೋಡೋಣ. ಮ್ಯಾಂಗೋ ಫ್ಲೇವರ್ ಆಗಿದೆ ಆಲ್ಮೋಸ್ಟ್ ಎಲ್ಲ ಮ್ಯಾಂಗೋ ಫ್ಲೇವರೇ ಸಿಗ್ತೈತೆ ಬಾಯಿಗೆ, ನೋಡ್ಬೋದು. ಓಕೆ, ಇದೊಂದು ಮ್ಯಾಂಗೋ ಗೊಜ್ಜು ನೋಡ್ಬಿಡ್ತೀನಿ, ಟೇಸ್ಟ್ ನೋಡಿ ನೋಡಿ. ಮ್ಯಾಂಗೋ ಗೊಜ್ಜು, ಮ್ಯಾಂಗೋ ಗೊಜ್ಜು ಇದು ಸಾಂಬಾರ್ ಪುಡಿ, ಏನು ನಮ್ಮ ಹಳ್ಳಿಗಳ ಕಡೆ ಸಾಂಬಾರ್ ಪುಡಿ ಮಾಡ್ತಾರ ಆ ಒಂದು ಫ್ಲೇವರ್ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ಜೊತೆಗೆ ಮ್ಯಾಂಗೋ ಹಾಕಿದ್ದಾರೆ, ಮ್ಯಾಂಗೋ ಹಾಕಿದ್ದಾರೆ. ಆ ಒಂದು ಸಾಂಬಾರ್ ಪುಡಿ ಫ್ಲೇವರ್ ಜಾಸ್ತಿ ಎದ್ದು ಕಾಣಿಸ್ತಾ ಇದೆ. ಇನ್ನು ಐಟಮ್ಸ್ ಬರ್ತಾ ಇದೆ.
ದೋಸೆ ಬರ್ತದೆ.
ಹ್ಮ್ ಎಸ್, ಮ್ಯಾಂಗೋ ದೋಸೆ ಹೇಗಿದೆ ನೋಡೋಣ ಟೇಸ್ಟ್. ಚಟ್ನಿ ಇದಕ್ಕೆ ಏನಾರ ಮ್ಯಾಂಗೋ ಹಾಕಿದ್ರೆ ಒಂದ್ಸಲ ಟೇಸ್ಟ್ ನೋಡ್ಬಿಡ್ತೀನಿ, ನೋಡೋಣ.
ಚಟ್ನಿ.
ಇಲ್ಲ, ಇದಕ್ಕೆ ಮ್ಯಾಂಗೋ ಹಾಕಿಲ್ಲ. ದೋಸೆ ಇದೇನ್ ದೋಸೆ? ಮ್ಯಾಂಗೋ ದೋಸೆನಾ?
ದೋಸೆ ದೋಸೆ.
ಆಲೂ ದೋಸೆ, ಎಸ್, ಆಲೂ ದೋಸೆ ಇದು. ಅದಕ್ಕೆ ಕೇಳ್ಕೋಬೇಕು, ಯಾಕೆ ಇದು ಮ್ಯಾಂಗೋ ಸ್ಪೆಷಲ್ ಆಗಿರೋದ್ರಿಂದ ಏನ್ ದೋಸೆ ಅಂತ ನಾವು ಕೇಳ್ಕೋಬೇಕು. ನೋಡಿ, ಆಲೂ ದೋಸೆ ಅಂತೆ. ಆಕ್ಚುಲಿ ಒಳಗಡೆ ಆಲೂಗೆಡ್ಡೆ ಮಸಾಲಾನ ಹಾಕಿದ್ದಾರೆ ಇಲ್ಲಿ, ಆಲೂಗೆಡ್ಡೆ ಮಸಾಲ. ಬನ್ನಿ ಹೇಗಿದೆ ಒಂದ್ಸಾರಿ ಚಟ್ನಿಲಿ, ಅವರೇ ಕೊಟ್ಟಿರ್ತಕ್ಕಂಥ ಒಂದು ಚಟ್ನಿಲಿ ಫ್ಲೇವರ್ ಅದನ್ನು ಚೆನ್ನಾಗಿದೆ ನಿಜವಾಗ್ಲೂ. ದೋಸೆ ಮತ್ತೆ ಚಟ್ನಿ ಬಹಳ ಚೆನ್ನಾಗಿದೆ. ಅಂದ್ರೆ ಏನ್ ಇದು ಇಲ್ಲಿ ಮಾತ್ರ ಬಂದು ಕೂತ್ಕೊಂಡು ತಿನ್ನೋಕ ಅಥವಾ ಹೊರಗಡೆ ಪಾರ್ಸಲ್?
ಸರ್ ಪಾರ್ಸಲ್ ಎಲ್ಲೂ ಇಲ್ಲ ಸರ್, ಪಾರ್ಸಲ್ ಎಲ್ಲೂ
ಪಾರ್ಸಲ್ ಇಲ್ಲ, ಸ್ವಿಗ್ಗಿ ಜೊಮ್ಯಾಟೊದಲ್ಲೂ ಇಲ್ಲ.
ಇಲ್ಲ ಸರ್.
ಹಾ
ಇಲ್ಲೇ ಬರೋ first first service sir.
ಹಾ ಇದು ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್ ಇದು?
Sir ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಅಲ್ಲ, ಮ್ಯಾಂಗೋದು ಯಾವಾಗಿಂದ ಸ್ಟಾರ್ಟ್ ಆಯ್ತು ಅದು?
ಮ್ಯಾಂಗೋ ಬಂದು ಏಪ್ರಿಲ್ ನೈನ್ತ್ ಸ್ಟಾರ್ಟ್ ಆಗಿದೆ.
ಹಾ ಹಾ ಇನ್ನು ಎಷ್ಟು?
ಈ ಮಂತ್ ಲಾಸ್ಟ್ ವರೆಗೂ ಇರುತ್ತೆ, ಈ ಮಂತ್ ಎಂಡ್ವರೆಗೂ ಇರುತ್ತೆ, ಮೇ ಎಂಡ್ವರೆಗೂ ಇರುತ್ತೆ.
ಮೇ ಲಾಸ್ಟ್ ಎಂಡ್ ಅದಾದ ನಂತರ ಮತ್ತೆ ಬೇರೆ
ಬೇರೆ ಮಾಮೂಲಿ halli mane ಸ್ಪೆಷಲ್ ಮೀಲ್ಸ್ ಅಂತ ಬರುತ್ತೆ, ಅದಿರುತ್ತೆ. ಇಲ್ಲ ಇದೇ ಒಂದ್ ಸ್ವಲ್ಪ ಮುಂದೆ ಆದ್ರೆ ಮ್ಯಾನೇಜ್ಮೆಂಟ್ ಟೀಮ್ ಮಾತಾಡಿ ಆಮೇಲೆ ಮುಂದೆ ಹಾಕ್ತಿವಿ.
ಹ್ಮ್.
ಯಾವ ತರ ಕ್ರೌಡ್ ಯಾವ ತರ ಇದೆ, ರೆಸ್ಪಾನ್ಸ್ ಯಾವ ತರ ಇದೆ ಅನ್ನೋದು ಮುಂದೆ ಹಾಕ್ತಿವಿ.
ಅಂದ್ರೆ ಅಂದ್ರೆ ಮ್ಯಾಂಗೋ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ Mango season.
ಅಲ್ಲಿವರೆಗೂ. ಹೌದು
ಹ್ಮ್ ಅದಾದ ನಂತರ ನೆಕ್ಸ್ಟ್ ಏನಾದ್ರು ಸೀಸನ್ ಬಂದ್ರೆ ಅದನ್ನ ಸ್ಟಾರ್ಟ್ ಮಾಡ್ತೀರಾ?
ಸರ್, ರೆಗ್ಯುಲರ್ ಮಾಡೋದು ನಾವು ಗಣೇಶ ಗೌರಿ ಮತ್ತೆ ಸಂಕ್ರಾಂತಿ ಯುಗಾದಿ ಮಾಡೋದು.
ಹಾ. ಹ್ಮ್ ಹ್ಮ್ ಹ್ಮ್
ಈಗ ಮೂರು ವರ್ಷದಿಂದ ಇದು ಮಾಡ್ತಾ ಇದ್ದೀವಿ. ಇದು ಜನ ತುಂಬಾ ಲೈಕ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್
ಅಬ್ರು ರೆಗ್ಯುಲರ್ ಹಬ್ಬದೂಟ ಮಾಡ್ತಾ ಇರ್ತೀವಿ.
ಹಾ, ಓಕೆ. ಇದು ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ಹೇಳ್ಬಿಡಿ.
ಸರ್ ಇದು malleshwaram malleshwaram ಮೂರನೇ ಕ್ರಾಸು, ಸಂಪಿಗೆ ರೋಡ್.
halli mane.
ಹಾ ಸರ್, halli mane.
ಹೆಂಗೆ ಸರ್ ಇದು? ಏನಾದ್ರು ಫಸ್ಟ್ ಏನಾರ ಕಾಲ್ ಮಾಡ್ಕೊಂಡು ಬರ್ಬೇಕಾ ಅಥವಾ ಡೈರೆಕ್ಟ್ ಆಗಿ ಬರ್ಬೋದಾ?
ಸರ್ ಕಾಲು ಇದೆ, ಫಸ್ಟೇ ಫಸ್ಟ್ ಸರ್ವಿಸ್ ಇರೋದು ನಮ್ದು, ಬುಕ್ಕಿಂಗ್ ಅಂತ ಯಾವುದೂ ಇಲ್ಲ.
ಹ್ಮ್ ಹಾ, ಅಂದ್ರೆ ಡೈರೆಕ್ಟ್ ಆಗಿ ಬಂದು ಕೂತ್ಕೊಂಡು ಆ ಬಿಲ್ ತಗೊಂಡು ಬಂದು ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು.
ಹೌದು ಹೌದು ಹೌದು, ಬುಕ್ಕಿಂಗ್ ಯಾವುದು ಯಾವುದೇ ತರದ ಯಾವ್ದು ಬುಕ್ಕಿಂಗ್ ಮಾಡ್ಸಲ್ಲ.
ಹ್ಮ್ ಯಾಕೆಂದ್ರೆ ಕೆಲವು ಕಡೆ ಫಸ್ಟ್ ಬುಕಿಂಗ್ ಮಾಡ್ಕೊಂಡು ಹೋಗ್ತಾರೆ, ಒಂದ್ ಇಪ್ಪತ್ತು ಜನ ಮೂವತ್ತು ಜನ ಬರೋರು.
ಇಲ್ಲ ಸರ್, ಆ ಥರ ಬುಕ್ಕಿಂಗ್ ಯಾವುದು ನಮ್ಮಲ್ಲ ಇಲ್ಲ. ಫಸ್ಟೇ ಫಸ್ಟ್ ಸರ್ವಿಸ್
ಹ್ಮ್ ಆಮೇಲೆ ಏನು ಪಾರ್ಟಿ ಹಾಲ್ ಏನಾದ್ರು ಇದೆಯಾ ಇಲ್ಲಿ?
ಸರ್. ಪಕ್ಕದಲ್ಲಿ ಕ್ರೌಡ್ ಇದೆ ಅಂತ ಪಕ್ ನಮ್ಮ ಪಾರ್ಟಿಯಲ್ಲಿ ಕೊಡ್ತಾ ಇದೀವಿ.
ಹ್ಮ್
ಈಗ ಜನ ಜಾಸ್ತಿ ಇದೆ, ಬಿಸಿಲು ಜಾಸ್ತಿ ಇರುತ್ತೆ, ಬಂದವರು ಸ್ವಲ್ಪ ಬೇಜಾರು ಮಾಡ್ಕೊಳ್ಳಿರ್ಲಿ ಅಂತ ಅಂದ್ಬಿಟ್ಟು ಅಲ್ಲೂ ವ್ಯವಸ್ಥೆ ಮಾಡಿದೀವಿ, ಮ್ಯಾಂಗೋ ಬೀಸ್ ಕೊಡ್ತಾ ಇದೀವಿ.
ಹಾ ಹಾ ಓಕೆ, ಈಗ ಪಾರ್ಟಿಗೆ ಬರ್ತಾರಲ್ಲ ಅವ್ರು, ಅದಕ್ಕೆ ಪಾರ್ಟಿ ಹಾಲ್ ವ್ಯವಸ್ಥೆ ಇದೆ?
ಓಕೆ, ಯಾವ್ದು ಪಾರ್ಟಿ ಸೇಮ್ ಮೀನನ್ನೇ ಅಲ್ಲಿ ಕೊಡ್ತಾ ಇದೀವಿ.
ಓಕೆ
ಪಾರ್ಟಿ ಅಲ್ಲಿ ಅಂತಲ್ಲ, ಇದೇ ಮೀನು ಅಲ್ಲಿ ಕೊಡ್ತಾ ಇದೀವಿ. ಕ್ರೌಡ್ ಜಾಸ್ತಿ ಇದೆ ಅಂದ್ರೆ ಆ ಕಡೆ ಕೊಡ್ತಾ ಇದೀವಿ.
ಓಕೆ ಓಕೆ ಅದಕ್ಕೇನು ಸಪ್ರೇಟ್ ಚಾರ್ಜ್ ಏನಿಲ್ಲ?
Separate charge, same meal same same price.
ಹ್ಮ್ Okay sir, ಇಲ್ಲಿ ಎಷ್ಟು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಿ?
Seventy seventy eighty ಕೆಲಸ ಮಾಡ್ತಾ ಇದೀವಿ.
ಹಾ, ಅಂದ್ರೆ ಏಯ್ಟ್ ಅವರ್ಸ್ ಏಯ್ಟ್ ಅವರ್ಸ್ ಎಲ್ರಿಗೂ ಚೇಂಜ್ ಆಗ್ತಾ ಇರುತ್ತೆ ಡ್ಯೂಟಿ.
ಹೌದು, ಡ್ಯೂಟಿ ಅವರ್ಸ್ ಚೇಂಜ್ ಆಗ್ತಾ ಇರುತ್ತೆ.
ಹಾ.
First batch second second batch ಅಂತ ಇರುತ್ತೆ.
ಹ್ಮ್ ಕುಕ್ಕು ಅಂದ್ರೆ ಭಟ್ರುಗಳು ಎಷ್ಟು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಬೆಟ್ರು ನಾ ಸೌತ್ ಇಂಡಿಯಲ್ಲಿ ನಾಲ್ಕು ಜನ ಇದ್ದಾರೆ, ನಾರ್ತ್ ಇಂಡಿಯಾ ಮೂರು ಜನ ಇದ್ದಾರೆ.
ಹ್ಮ್ ಓಕೆ, ಅಂದ್ರೆ ಇವೆಲ್ಲ ಐಟಮ್ಸ್ ಎಲ್ಲ ಹೇಗೆ ಬೆಳಿಗ್ಗೆ?
ಎಲ್ಲ ಬ್ಯಾಚ್ ವೈಸ್, ಎಲ್ಲ ಬ್ಯಾಚ್ ವೈಸ್ ಒಂದೊಂದು ಬ್ಯಾಚ್ಗೂ ಇಷ್ಟು ಇಷ್ಟು ಜನಕ್ಕೆ ಅಂತ ಪ್ರಿಪೇರ್ ಮಾಡೋದು.
ಹಾ. ಹಾ. ಹ್ಮ್
ಅದರಿಂದ ಈ ತರ ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಆಗ್ತಾ ಇರುತ್ತೆ.
ಎಲ್ಲ ಬೆಳಿಗ್ಗೆನೆ ರೆಡಿ ಮಾಡ್ಬಿಡ್ತೀರಿ?
ಬ್ಯಾಚ್ ವೈಸ್ ಸರ್, ಅದೇ ಹೇಳ್ತಾ ಇರೋದು. ಒಂದು ಬ್ಯಾಚ್ಗೆ ಈ ತರ ನೂರು ಜನಕ್ಕೆ ನೂರು ನೂರು ಜನ ರೆಡಿ ಮಾಡ್ತೀವಿ.
ಹಾ.
ಅದಾಗ್ತದೆ, ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ರೆಡಿ ಮಾಡ್ತೀವಿ.
ಹ್ಮ್ ಯಾವಾಗ್ಲೇ ಯಾವಾಗ್ಲೇ ರೆಡಿ ಮಾಡ್ತಕ್ಕಂಥದ್ದೆಲ್ಲ ಐಟಮ್ಸ್.
ಹೌದು ಹೌದು,
ಓ, ಅದಕ್ಕೆ ಎಲ್ಲ ಬಿಸಿ ಬಿಸಿ ಐಟಮ್ಸ್ ಇರುತ್ತೆ.
ಅದಕ್ಕೋಸ್ಕರ ಎಲ್ಲ ಬಿಸಿ ಇರುತ್ತೆ ಐಟಮ್ ಎಲ್ಲ.
ಹ್ಮ್.